ಹಾಯ್, ನೀ ಏನ್ ಮಾಡ್ತಿ ನನಗ್ ಗೊತ್ತಿಲ್ಲ, ಒಟ್ಟ ನನಗೆ ಸಿಗ್ಬೇಕು ನೋಡ.
ಏನಾಯ್ತ? ಟೆನ್ಷನ್ ತಗೋಬೇಡ, ಬಂದಿನಿ ಸದ್ ಮಾಜಿ ಮೆಂಬರ್ ಬಲ್ಲೇನ.
ಹಾ,
ಹೊಟ್ಟೆ ಟೆನ್ಷನ್ ತಗೋಬೇಡ. ಹೋದ ವರ್ಷ ಏನೋ ಮಿಸ್ ಆಗೈತಿ, ಈ ವರ್ಷ ಹೊಟ್ಟೆ ಮಿಸ್ ಆಗಂಗಿಲ್ಲ. ಹತ್ತು ಗಾಡಿ ಮೇಲೆ ಹತ್ನಿ.
ಒಂದೇ ಮಿಸ್ ಆಯ್ತು ಅವ್ರಿಗ್ ಬಿಡ್ತೀನಿ, ನಿನಗೆ ಹಿಡಿತೀನಿ ಮತ್ತ.
ಅದಾರ ಇಲ್ಲಿ ನೋಡತ್ತೀನಿ ತಡಿ ನಾನು. ಹತ್ ಹತ್.
ನಡಿ, ಇಲ್ಲೇ ಕಾಣ್ಬೇಕ. ನಮಸ್ಕಾರ ಗೌಡ್ರ, ನಮಸ್ಕಾರ.
ಬಾರವಾ ಬಾ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಹಿಂಗ್ ಬಂದಿದೆಯಲ್ಲ ಬಾಯಿ?
ಬರ್ಬೇಕಲ್ರಿ ಮಾತ್ರ, ಹೋದ್ ಸಲ ನಾನು ಕೊಟ್ಟಿಲ್ಲ, ಈ ಸಲರೇ ಕೊಡ್ರಿ ನನಗ.
ನಮಸ್ಕಾರ ರೀ ಗೌಡ್ರ, ನಾನು ಏನ್ ಬಂದಾಳ್ರಿ ಸದ್ಯ ನಿಮ್ ಬಲ್ಲಿ.
ನಿನ್ನೆ ಅಂತ ಬಂದ್ರ ನಾ ಏನ್ ಮಾಡ್ಲಿ?
ಯಾವ ಬಾಯಿಲೆತ್ ಮಾತಾಡತ್ರಿ ಗೌಡ್ರ? ಎಂದು ಬರ್ಲಾರ ಕೇಳ್ತಿ ನಿಮ್ ತನ ಬಂದಾಳ. ಒಂದ್ ಸ್ವಲ್ಪ ತಿಳಿತದಿಲ್ರಿ ನಿಮ್ಗೆ? ಯಾವ ಬಾಯಿಲೆತ್ ಮಾತಾಡತ್ರಿ ನೀವು?
ಏನು ಬಸ್ಸು ಭಾಳೆ ಮಾತಾಡತ್ತಿದ್ಯಲ್ಲ, ನಿನ್ನ ಹೆಂತ ಬಂದಾಳ ನಾನು ಖೂನ್ ಆಗೋದಿಲ್ಲ, ಕಣ್ಣಿನ ಆಪರೇಷನ್ ಆಗ್ಯದ ಸುಮ್ ಕೂತಿನ.
ನಿಮ್ ಕಣ್ಣಿನ ಆಪರೇಷನ್ ಆದ್ರ ನಾವೇನ್ ಮಾಡ್ಬೇಕ್ರಿ? ನನಗೇನು ಹೇಳಕ್ ಹೋಗ್ಬೇಡ್ರಿ ನೀವು. ಈ ಸಲ ಬೇಕಂದ್ರ ಬೇಕೇರಿ ನನಗ ನೀವು.
ಯಾಕ್ರಿ ಗೌಡ್ರ, ಯಾಕ ಹಳಿ ಸುದ್ದಿ ನಮ್ದು ಏನ್ ನಿಮಗ್ ಗೊತ್ತಿಲ್ಲ ಏನ? ತಿಳ್ಕೋರಿ ಒಂದ್ ಸ್ವಲ್ಪ ನೀವು ಅಟ್ಟೆ. ನಾನು ಏನ್ ಇಲ್ಲಿ ತನ ಮನಿ ತನ ಬಂದಾಳ ಅಂದ್ರ ಒಂದ್ ಸ್ವಲ್ಪ ಮರ್ಯಾದೆ ಕೊಡ್ಬೇಕ್ರಿ ನೀವು.
ಹಾ,
ಕಣ್ಣಿನ ಆಪರೇಷನ್ ಅದು ಏನ್ ಹೇಳಕ್ ಹೋಗ್ಬೇಡ್ರಿ, ಸನೆ ಬಂದಾವೆ ಸದ್ಯಕ್ಕೆ.
ಕಣ್ಣಿಂದರೆ ಆಗ್ಲಿ ಅದರದರೆ ಆಗ್ಲಿ, ನಮ್ಗೇನ್ ಮಾಡೋದೈತ್ರಿ ನಿಮ್ ಆಪರೇಷನ್ ಆದ್ರ?
ಅಲ್ಲ ಇವನವನ ಏಳೆ ಧಮಕಿ ಕೊಡ್ಲಾತ್ ನನಗ. ನನ್ನ PA ಹೋಗಿ ಪಾಜಿಲ್ತನ ಮಾಡ್ದಂಗ ಕಾಣಿಸ್ತಾನ. ಏ ನಮ್ಮ PA ಪಕ್ಕು ಬರ್ತಾನ, ನಾ ಮಾತಾಡುದಿಲ್ಲ ಈಗ ನಡ್ರಿ ನೀವು.
ನೋಡ್ರಿ ಗೌಡ್ರ, ಯಾವ ಪಕ್ಕೆ ಅಂದ ಏನೋ ನನಗೆ ಹೇಳಕ್ ಹೋಗ್ಬೇಡ್ರಿ. ಈ ವರ್ಷ ನಾನು ಹೆಂಡ್ತಿ ನಿಮ್ ಬಲ್ಲಿ ಬಂದಾಳ ಅಂದ್ರೆ ಈ ವರ್ಷ ನಿಂದ್ರಬೇಕ್ರಿ ಆಕಿ. ಅಂದಂಗ ಯಾರದಾರ ನಿಮ್ಮ ಅಪೋಸಿಟ್ ಈ ವರ್ಷ?
ನೋಡು, ನನ್ನ ಜವಾಬ್ದಾರಿ ಏನೂ ಇಲ್ಲ, ನಂದೆಲ್ಲ ನಮ್ಮ PA ಪಕ್ಯಾಗ ಒಪ್ಸಿನಿ. ಯಾರು ಬಂದಾರ ಯಾರು ಬಿಟ್ಟಾರ ಅದು ನನ್ಗೆ ಗೊತ್ತಿಲ್ಲ. ನಾ ಮೊದಲೇ ಕಣ್ಣಿನ ಆಪರೇಷನ್ ಮಾಡಿಸ್ಕೊಂಡಿನಿ. ಅಪೋಸಿಟ್ ಯಾರು ಏನು ನನ್ ಖೂನಿಲ್ಲ, ಎಲ್ಲ ನನ್ನ PA ಒಪ್ಸಿನಿ, ಅವ ಮಾಡ್ತಾನ. ನೀವು ಮಾಡ್ಕೊಂಡು ಹೋಗ್ತಿರತ್ತ, ಏನು ಇದು ಮಾಡ್ಬೇಡ, ಹೋರಿ ನೀವೀಗ.
ಅಯ್ಯ ನಡ್ರಿ, ಕಣ್ಣಿಂದ ಆಪರೇಷನ್ ಆಗೈತತ್ರಿ, ಅವ ಏನು ಮಾತಾಡೋದಿಲ್ಲತ್ತ. ಆ ಪಕ್ಕೆ ಆತನಲ್ರಿ, ಅವ್ನಿಗ್ ಮಾತಾಡಕತ್ರ ನಡ್ರಿ ಹೋಗೋಣತ್ತ.
ಹಂಗತಿ
ಹಾ, ಇವನ್ ಜೋಡಿ ಏನ್ ಕೆಲಸ ರೀ, ಎಲ್ಲಾ ಮುಗ್ದೈತ್ರಿ ಕಂತ.
ಬರ್ತೇವ್ರಿ ಗೌಡ್ರ ವಾಪಸ್.
ಹಾ.
ಮಾಜಿ ಮೆಂಬರ, ನಿಮ್ದೆಲ್ಲ ಸುದ್ದ ಆಯ್ತು ನೋಡ್ರಿ.
ನೋಡ್ಪಕ್ಕೆ ಇದೊಂದ್ ಸಾರಿ ಯಾರ್ಸ್ ಬರ್ಬೇಕನ, ಯಾಕಂದ್ರ ಸಂಗವ್ವ ನಿಂಗವ್ವ ನೀರೊಂದ್ 3 ಮನಿ ಉಳ್ದಾವ, ಅವ್ ಹಾಕ್ಬೇಕಾಗ್ಯದ್ನ.
ಏ ಅವ್ರಿಗೆ ಹಾಕಿಲ್ರಿನ?
ಎಲ್ಲಿ ಹಂಗೆ ಉಳ್ಕೊತಾರೋ ಪಕಣ.
ಏನು ಮಾಡ್ತೀರಿ ಮಾಜಿ? ನಮ್ ಗೌಡ ಕಾಟ್ರಲ್ಲ ಪುಟ, ಬರೇ ಕುಡ್ರು ಕುಂಟ್ರು ಮೂಕ್ರು, ಬರೀ ಹಳಿ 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 ಮಂದಿ ಟಿಕೆಟ್ ಕೊಡ್ಲತ್ತೇನ್ರಿ.
ಹಾ ಹಾ ಹಿಂಗ ಹಿಡ್ಸಂಗಾಯ್ತ ಗೌಡ.
ಅದೇ ಕ್ಯಾಟ್ ಡೇಂಜರ್.
ಅಪ್ಪ ನನಗೇನು ಗೊತ್ತಿಲ್ಲ ಪಕಣ, ನಿಂದ ಹಿಂದೆ ನೋಡಪ್ಪ, ಇದೊಂದ್ ಸಾರಿ ಏನ್ರಿ ಮಾಡು.
ಇಲ್ಲಿ ನೋಡ್ರಿ ಮಾಜಿ, ನೀವು ಒಟ್ಟೆ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ನಾ ಇರತ್ತನ.
ಹ್ಮ್ ಹಾ ಹಾ
ಗೌಡ್ರು ನನ್ನ ಕೈಯಾಗದಾನ, ಅವನು ಒಟ್ಟು ನನ್ನ ಕೈಯಾಗೆ.
ಹಿಂಗ ಹಾಂ
ಈ ಕಡೆ ಈ ಕಡೆ ಕಣ್ಣಿನ ಆಪರೇಷನ್ ಆಗ್ಯದ, ಎಲ್ಲಿ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ ಆಗ್ಯದ.
ಹಾಂ
ಒಳಗೊಮ್ಮೆ ನಾನೇ ಮಾಡ್ಲತ್ತೀನಿ ಸಯ್ಯ.
ಎಲ್ಲ ನಿನ್ ಕೈಗೆ ತಗೊಂಡಂಗಾಯ್ತು.
ಹಾ, ನಿನ್ ಟಿಕೆಟ್ ಇಲ್ಲ, ನಿನ್ ಟಿಕೆಟ್ ನಾ ಇಸದ್ ಕೊಡಿಸ್ತೀನಿ, ಒಟ್ಟೆ ಟೆನ್ಷನ್.
ಆಯ್ತು ಆಯ್ತಪ್ಪ. ಹಾಂ ಪಕ್ಕಣ
ಮತ್ತ ಅವ್ರ ರೊಕ್ಕದ ಏನ್ ಮಾಡಿದ್ರಿ?
ಆಸೆ ಬರ್ನ ಕೊಡ್ತೀನಿ ಪಕ್ಕಣ, ಹಂಗ್ಯಾಕೆ ಮಾಡಕತ್ತಿದಿ?
ಏ ಒಟ್ಟೆ ಪಾಲ್ಸಿ ನಡೆಯಲ್ರಿ ನಮಗ, ಏನಿದ್ರು ರೋಕ್ ಬೈ ಟೋಕ್ ಯಾವಾರ.
ಹಾಂ ಇಲ್ಲ
ಯಾಕಂತ ಕೇಳು, ಗೌಡಗ್ ಸುಮಾರಾಗಿ ನಿಮಗ್ ಟಿಕೆಟ್ ಇಸದ್ ಕೊಟ್ಟು ಇಟ್ಟೆಲ್ಲ ಹೈರಾಣ ಆಗ್ಬೇಕು ಯಾಕನ?
ಹ್ಞೂ ಈಗ ನೋಡ್ರಿ ಎಲ್ಲ ಕೊಡಿ ಒಂದ್ 2 ತಿಂಗಳು ಪಕ್ಕು. ಈಗ ಒಟ್ಟು ಏನ್ರಿ ಪ್ರಯತ್ನ ಮಾಡಿದ್ರೆ ಸರಿ ಕೊಟ್ಟು ಬಿಡ್ತೀನಿ ನಿನಗೆ ಹೆಚ್ಚಕಮ್ಮ. ನೀ ಯಾಕೆ ತಲೆ ಕೆಡ್ಸ್ಕೊಂಡಿ?
ನೋಡ್ರಿ, ನೀವು ಯಾವಾಗ ಹೆಗಲ್ ಮ್ಯಾಗ ಕೈ ಹಾಕ್ತೀರಿ, ಯಾವಾಗ ಹೆಗಲ್ ಮ್ಯಾಗಿನ ಕೈ ತೆಗಿತೀರಿ ಗೊತ್ತಾಗೋದಿಲ್ಲ ನಮಗ.
ಏ
ಯಾಕಂತ ಕೇಳ್ರಿ, ನೀವ್ ಹೆಂಗ್ ಕಡ ಮುಡಿ ಕೇಳ್ತಿರ್ಲ, ನಾವು ಹಂಗ ಕಡ ಮುಡಿನಿ.
ಹಾಂ
ಯಾಕಂತ ಕೇಳ್ರಿ, ನಾವು ಮಾಡ್ತೇವಂತ ಕೆಲಸ.
ಆಯ್ತಾಯ್ತು ಮಾಡಿ. ಎಷ್ಟಾಗ್ಯದ ನಿಮ್ದು ಎಲ್ಲ ಕೊಟ್ಟು ಬಿಡ್ತೀನಿ ಅಂತ ಮುಗಿತಾ?
ಹಾ, ಭೇಟಿಯಾರಿ, ಯಾವಾಗ ಭೇಟಿ ಆತ್ರಿ?
ಮತ್ತೆ ಆಯ್ತು ಭೇಟಿ ಆಯ್ತೀನಿ ತಗೋರಿ, ಹೋಗಿ ಬರ್ಲಿ.
ಸಂಜೆಗೆ ಜರ ಭೇಟಿಯಾರಿ. ಹಾ ಹಾ, ಮೊಬೈಲ್ ಒಯ್ರಿ, ಹಂಗೆ ಪ್ರಚಾರ ಚಾಲು ಮಾಡ್ರಿ ನೀವು.
ಹಾಂ ಏ ಮಾಡ್.
ಯಾಕತ್ ಕೇಳ್ರಿ, ಅವು ಮೊದಲಿನ ನಿಮಗೆ ಹಾಕ್ಲಾರ ಸೀಟುಗಳು ಓಟ ಅವಕ್ಕೆಲ್ಲ ಒಳಗೆ ಕಂಟ್ರೋಲ್ದಾಗ ತೋರಿ.
ಹಾಂ ಹಾಂ ಆಯ್ತು ಆಯ್ತು ಪಕ್ಕಣ ಮಾಡ್ತೀನಿ ತಗೋ, ಪ್ರಯತ್ನ ಮಾಡೋಣ.
ಹಾ ಹಾ, ಪಕ್ಕಣ ರಂಬಸಲತ್ತ ನೀವು ಮಗ. ಒಳಗೊಮ್ಮೆ ಕಿಮ್ಮತ್ ಕೊಟ್ಟಿಲ್ಲ ನನಗ. ನೀವು ಟಿಕೆಟ್ ಸಲಾಗಿ ಓಡಿ ಬಂದ, ಟಿಕೆಟ್ ಸಲಾಗಿ ಮಗನ 50,000 ಉಚ್ಚಲಾರ ನೀನು ಟಿಕೆಟ್ ಕುಡಿಸ್ಕೊಡ್ಬೇಕಾನ? ಹೋಗಿ ಹೋಗ್ನಿ. ಅವ್ನು ಇಲೆಕ್ಷನ್ ಬರ್ನ ಬಣ್ಣ ಮಾಡ್ಕೊತ ಬರ್ತಾರ ನಾನು ಬಲ್ಲಿ. ಇದಕ್ಕೆ ಮೊದಲ ಒಬ್ಬರ ಕಿಮ್ಮತ್ ಕೊಡ್ತಿದ್ರ ಎಲ್ಲರಿಗೆ ಆಟ ನಾ ಆಡಿಸ್ತೀನಿ. ಗೌಡ್ ನನ್ನ ಕೈಯಾಗದ. ಇವ್ರ್ಯಾಕೆ ಬಂದಾರ ಓ ಮರ, ಇನ್ನು ಕೆಲಸ ಕೆಡಂಗೆ ಕಾಣಿಸ್ತದ. ಈ ಮಗ ಯಾವಾಗ ಬಂದಾನ ಅಂದ ಬಳಕ ಇವ ಬಿಡ್ತಿರ್ಬೇಕಾ ಟಿಕೆಟ್? ನಮ್ಮ ಗೌಡಗ್ ಮೊದಲೇ ಕಣ್ಣಿನ ಆಪ್ರೇಷನ್ ಆಗ್ಯದ, ಅಲ್ಲಿ ಏನೇನು ಬತ್ತಿ ಬಡ್ದಾನ ಯಾರಿಕೂನು. ಈ ಮಾಜಿ ರಾಜುಗ ಮಾತು ಬೇರೆ ಕೊಟ್ಟಿನ, ಆ ಮಾತು ಉಳಿಸ್ಕೋಬೇಕಾದ್ರ ಈ ಮಗನಿಗೆ ಟಿಕೆಟ್ ಬಂದ್ ಮಾಡ್ಬೇಕು. ಇವ ನಿಂದಿರ್ಲತ್ತೇನೆ, ನೀವು ಹೇಳ್ತಿ ನಿಂದಿರ್ಲತ್ತೇಳ, ಗೊತ್ತೇ ಆಗ್ತದಲ್ಲ. ಗೌಡನ ಬಲ್ಲಿ ಹೋಗ್ತೀನಿ ಈಗ.
ಯಾರು ಅಂತಮ್ಮ ಯಾರು?
ಗೌಡ್ರ ನಾರಿ ಪಕ್ಯ ಅದು ಹೋಲಿ ಬಿಡ್ರಿ, ಬಸಾಪ್ ಎದಕ್ ಬಂದಿದ್ರಿ?
ಏನೇನೋ ಏನ್ ಸುದ್ದಿ ಪಕ್ಯ. ಬಸ್ಸು ಮಾತ್ರ ಅವ್ನ ಹ್ಯಾಂತಿ ಬಂದಿದ್ರು. ಬಂದ್ಕೆ ಇಬ್ರು ಬಂದ್ರು, ಕೈ ಮಾಡಿ ಮಾಡಿ ಮಾತು ಹೇಳಿದ್ರು. ನನಗರೇ ಕಣ್ಣು ಕಾಣಿಸೋದಿಲ್ಲ, ಮಾತ್ರ ಕಿವಿಲೆ ಕೇಳಿಸ್ಕೊಂಡೆ. ಬಂದ್ಕೆ ಇಬ್ರು ಹೊಳ್ಳಿ ಹೋದ್ರು. ನಿನ್ಗೇನ್ ಭೇಟಿ ಆಗಿದ್ರ ಏನವ್ರು?
ನನಗ್ಯಾಕೆ ಭೇಟಿ ಆತಾರ್ರಿ ಅವರು? ಅದು ಹೋಲಿ ಬಿಡ್ರಿ, ಮಾಜಿ ರಾಜುಗ್ ಟಿಕೆಟ್ ಕೊಡ್ತೀನಿ ಅಂದಿರಲ್ಲ, ಏನಾಯ್ತದು?
ನನ್ನ ಕೈಯಾಗ ಏನದು ಪಕ್ಕೆ ಎಲ್ಲ ನಿನ್ನ ಕೈಯಾಗೆ ಅದಲ್ಲ.
ನಿನ್ನ ಕೈಲಿ ನೀಗ್ತದ್ರಿ ಏನ್ ಬಿಡು, ಅದು ಹೋಲಿ ಬಿಡ್ರಿ. ಮಾಜಿ ರಾಜುಗೆ ಟಿಕೆಟ್ ಕೊಡೋದು. ನೀವು ಎಲ್ಲಿರಿ ಅವ ಭಾಳ ಅನ್ಸಸ್ ಅನ್ಸಲಕ್ ಹೋಗ್ಬೇಡ್ರಿ ನೀವು, ನಾ ಅದೀನಿ.
ರೊಕ್ಕ ಅದ್ ಏನ್ ಕೊಡ್ತೀನಿ ಅದ ಅಂತಾರ.
ಏ ಏನ್ ಕಿಸ್ಬಾಯಂಗ್ ಮಾತಾಡ್ತೀರಿ ಗೌಡ್ರ ನೀವು?
ಇಟ್ಟೆಲ್ಲ ಗಳಿಸಿರಿ ಮತ್ ರೊಕ್ಕಕ್ಕೆ ಆಸೆ ಮಾಡ್ತಿರಲ್ಲ.
ಇರ್ಬೇಕು ಒಲೆ ಆಸೆ ಇರ್ಬೇಕು ಮನುಷ್ಯಾಗ, ಭಾಳ ದುರಾಸೆ ಇರಬಾರ್ದು. ಸುಮ್ಮ ಒಂದ್ ಜರ ಕೊಟ್ಟನಂದ್ರ ನಂದು ಆಪರೇಷನ್ ಖರ್ಚು ಹೋಗ್ತದ, ನಿನ್ಗೂ ಜರ ಆತಾವ.
ಯಾಕೆ ಕಣ್ಣೇ ತೆಗ್ಸನಲ್ರಿ, ಒಳ್ಳೆ ಆಪರೇಷನ್ ಮಾಡ್ಸೋದೇ ಬೇಡ.
ಬ್ಯಾಡ ಹಂಗಿರುದಿಲ್ಲ ಜರ್ ಏನ್ರಿ ಇಬ್ರು ಜರ್ ಜರ್ ಆತದಲ್ಲ. ಇಲ್ಲಿ ಒಂದ್ ನಾಲ್ಕಣೆ ನಾ ಒಂದ್ ಬಾರಣೆ ಆತದಿಲ್ಲ.
ಯಾರ ನಾಕಣೆ ಯಾರು ಮಾಡಣೆ?
ಸುಮ್ ನಿನ್ಗೊಂದ್ ತುಸು ನಾನೊಂದ್ ತುಸು ಇಟ್ಟು ಕಟ್ಟಿನ ಅಂದ್ರೆ ನಂದೇನು, ನಿನ್ಗೂ ಒಂದ್ ಜರ ಕೊಡ್ತೀನಿ, ಅದ್ರಾಗ ಒಂದ್ ಸಡ್ ಕೊಡ್ತೀನಿ ಹಚ್ಚಿ ಕಡಿದು.
ಏ ಅಟ್ ಮಾಡ್ರಿ ಗೌಡ್ರ. ಈಗ ಏನ್ ಮಾಡ್ತೀರಿ ಗೊತ್ತಿಲ್ರಿ, ಅವ್ರ ರಾಜುಗೆಲ್ಲ ಹೇಳೀನಿ.
ಮತ್ತ ಅಟ್ ಮಾಡ. ಹ
ಟಿಕೆಟ್ ಮಾತ್ರ ಅವ್ರಿಬ್ರು ಗಂಡ ಹೆಂಡತಿ ಹಾಕ್ರಿ, ಯಾರು ಬೇಕಾದವ್ರು ಬಂದ್ರ ಅವ್ರಿಗೆ ಒಟ್ಟೆ ಟಿಕೆಟ್ ಕೊಡೋದಿಲ್ಲ ನೋಡ್ರಿ.
ಸಹಿ ಮಾಡ್ತಾರ ಒಲೆ ಅವ್ರು ಸಹಿಯ.
ಏ ಎಲ್ಲ ಅವನೇ ಮಾಡ್ತಾನ ಕೇಳು.
ನಂದ್ ಮಾತ್ರ ಕಣ್ ಕಾಣುದಿಲ್ಲ. ಸಹಿ ಮಾಡಂದ್ರೆ ಎಲ್ಲೇರೆ ಬಾಂಡ್ ತಂದ್ ಮಾಡಿಸ್ಕೊಂಡ್ರು ನಾ ಏನ್ ಮಾಡ್ಲು?
ಹ್ಮ್, ಆಸ್ತಿ ಗೀಸ್ತಿ ಬರ್ಕೊಂಡಾರಿ, ಕಿಸ್ಬಾಯಾಗ ಮಾತಾಡ್ಬೇಡ್ರಿ ಗೌಡ್ರ ನೀವು.
ಹ್ಞೂ ಭಾಳ ಸುಮಾರು ಅದಾರ ಮಂದಿ, ಮಂದಿ ಚಲೋ ಇಲ್ಲ ನೋಡು.
ಹಾ
ಕಣ್ ಕಾಣಲ್ಲ ಅಂತ ಹೇಳಿ ನಂದೇ ಗುಮ್ಕೊಂಡು ಹೋಗಿದ್ವು.
ಏ ನಾ ಅಂತ ಮನುಷ್ಯ ಅಲ್ರಿ.
ಹ್ಞೂ ಮತ್ತ
ಬಾರನ್ ಬಾರಿ ಕಲ್ ನಿಮ್ ಹೊಲ್ದಾಗೆ ದುಡಿತೀನಿ, ನಿಮ್ ಮನ್ಯಾಗೆ ದುಡಿತೀನಿ,
ನಿನ್ ಮ್ಯಾಲ ನಂಬಿಕೆ ಇಟ್ಟಿನ ಮತ್ತ ನೋಡು, ಮತ್ ಹಿಂದಾಡೆ ನಾನು ಕುತ್ತಿಗೆ ಕೊಯ್ದಿದ್ವು
ಒಟ್ಟೆ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ.
ನಿನ್.
ಆ ರಾಜು ಬರ್ತಾನ, ಅವನಿಗೆಲ್ಲ ಹೇಳಿನ್ರಿ.
ಹಾ ಹೇಳಿದಿ.
ಹಾ, ಇವ್ರಿಗೆ ಮಾತ್ರ ಟಿಕೆಟ್ ಸೆನೆ ಬರ್ಸ್ಕೊಡ್ಲಾಕ್ ಹೋಗ್ಬೇಡ್ರಿ ನೀವು.
ಹಾ ಹಿಂಗತ್ತಿದೆ ಮತ್ ಮುಂದ
ಹಾ ರೀ, ನೀವು ಹೋರಿ ಒಳಗೆ ಮೊದಲೇ ಕಣ್ಣು ಕಾಣಿಸಲತ್ತೀರಿ, ಬಿಸಿಲು ಬೀಳ್ತದ, ಕಣ್ಣಿಗೆ ಇಫೆಕ್ಟ್ ಆಗ್ತದ. ನೀವು ನಡ್ರಿ, ಹಿಡ್ಲೇನ್ರಿ ಕೈಯ.
ಇನ್ನ ಒಳಗ್ ನಡ್ಲೆ.
ಹಾ
ಹಾ ಕೈ ಹಿಡಿ. ಯಾಕಡೆ ಅದ ಇದು ಗೇಟ ಸೀದಾದಿಲ್ಲ, ಪ್ಯಾಂಟೂನಿಗೆಲ್ಲ ನಾ ಕೇಳ್ಯಾವ ಇದೆಯಲ್ಲ.
ಒಳಗೆ ಹೋರಿ. ಹಾ ಸೀದಾ ಹೋರಿ. ಹಾ ರೀ. ಹಾ ಹಾ ಚಪ್ಪಲ್ ಅಲ್ಲೇ ಕಳೀರಿ ಗೌಡ್ರ.
ಹಾ ನೋಡು, ಗೇಟ್ ತೆಗಿ ಬಾಜಾರ. ಹ್ಮ್ ಹಾ
ಈಗ ಕಾಣಿಸ್ಲತ್ತೇವಲ್ರಿ ಈಗ.
ಏ ಕಾಣಿಸ್ತಾವ ಈಗ. ಹಾ.
ಈ ಶೀಟ್ ಎಂದ ಸಿಗುತ್ತದ ಅಂತ ನಾ ಕೂತೀನಿ. ಬರೀ ಕಣ್ಣಿನ ಆಪ್ರೇಷನ್ ಮಾಡ್ಕೊಂಡ್ ಬಂದನ, ಕಿಡ್ನಿ ಆಪರೇಷನ್ ಮಾಡ್ಕೊಂಡ್ ಒಳಗೆ ಬೀಳ್ಬಾರ್ದ.
ಏ ಪಕ್ಯ, ಗೌಡ ಇಲ್ದಾನು? ಪಕ್ಯ, ಗೌಡ ಗೌಡ ಇಲ್ದಾನ?
ಯಾಕ ನಾ ಹೆಂಗ್ ಕಾಣಿಸ್ಲತ್ತೀನಿ ನಿನಗ?
ಗೌಡ ಗೌಡ ಇಲ್ದಾನ ಹೇಳ.
ಗೌಡ ಕಣ್ಣಿನ ಆಪರೇಷನ್ ಆಗ್ಯದ, ಯಾಕಡೆ ಮಾತಾಡ್ತಿ? ಮನ್ಯಾಗ ಮಕ್ಕೊಂದನವ, ಏನೇ ಇದ್ರು ನನಗೆ ಹೇಳೋದು, ನಾನೇ ಮಾಡವ ಎಲ್ಲ.
ಸೀದಾ ಮಾತಾಡು, ಸೀದಾ ಮಾತಾಡು.
ನಿಂದೇನದ ಕೆಲಸ?
ಮುಂಜಾನೆ ಬಂದ್ ಹೋಗಿವ್ ನಾನು ಹೆಂಡ್ತಿ ನಾವು.
ಏ ಬಂದ್ ಹೋದ್ರ ನನಗೇನ್ ಹೇಳ್ತಿ?
ಬಂದ್ ಹೋದ್ರ ನನಗೇನ್ ಹೇಳ್ತಿ ಅಂದ್ರ?
ಗೌಡನ್ ಪೆನ್ನೆ ನನ್ನ ಕೈಗದ, ಮಾಡವ ನಾನೇ.
ಎಲ್ಲೇ ತೋರ್ಸು ಪೆನ್ ಅದು.
ನಿನಗೆ ಪೆನ್ ತೋರ್ಸ್ಲಿ?
ಹಾ ಮತ್ತ
ನಿಂದ ಏನದ ಕೆಲಸ ಅಟ್ಟೆ ಮಾತಾಡೋದು, ಹೆಚ್ಚ ಕಮ್ಮ ಮಾತಾಡ್ದಿ ಬ್ಯಾರಿನೇ ಆತದ.
ನೋಡು ಪಕ್ಕೆ, ಒಂದ್ ಸ್ವಲ್ಪ ವಿಚಾರ ಮಾಡು. ನಂದ್ ಬಿಡು, ನಾನು ಹೆಂಡತಿದ್ ವಿಚಾರ ಮಾಡು ಒಂದ್ ಸ್ವಲ್ಪ ರೀ.
ಬಂದ್ ಹೋದ್ರ ನಾ ಏನು ಮಾಡ್ಲಿ? ನನಗೇನು ಸಂಬಂಧ? 10 ದಿವ್ಸ ಹಿಂದೆ ನನಗೆ ಜಗಳ ತೆಗೆದ ನೆನಪದೇ ನಿನಗೆ? ಬರೀ ಒಂದು ಸೀಟಿನ ಸಲುವಾಗಿ ಸೀಟ್ ಹಿಡ್ದವನ, ದಸ್ತಿ ಒಗದವನ, ಸೀಟಿನ ಮ್ಯಾಗ ಬಂದು ಕೂತ್ ಕಿಸಿದ ಮತ್ತೆ ನನಗೆ ಜಗಳ ತೆಗೆದಿ. ನಿನಗೆ ಟಿಕೆಟ್ ಇಸದ್ ಕೊಡ್ತಿರ್ಬೇಕಾ? ನಾ ಆಗುದಿಲ್ಲ ಆಗುದಿಲ್ಲ. ಮತ್ತೆ ನಿನಗೆ ಟಿಕೆಟ್ ಇಸದ್ ಕೊಟ್ಟು ಮತ್ತೆ ನಿನಗೆ ಸಲ ಮಾಡ್ಕೋತ ಬರ್ಲೆ. ಟಿಕೆಟ್ ಯಾವಾರೇ ತೆಗಿಲಕ್ ಹೋಗ್ಬೇಡ. ಅದು ನಿನಗಂತ್ರ ಸಾತ್ರ ಕೊಡುದಿಲ್ಲ ನಾ ಟಿಕೆಟ.
ಪಕ್ಕೆ ವಿಚಾರ ಮಾಡು ಒಂದ್ ಸ್ವಲ್ಪ ನೀ.
ಎಲ್ಲ ಮಾಡೇ ಬಿಟ್ಟಿನಿ.
ಏನ್ ಮಾಡಿ ಹೇಳ? ಅದೊಂದ್ ಶೀಟಿನ ಕಲಾ ಜಗಳ ತೆಗದಿ. ಈಗ ಸದ್ ನೋಡಿ ಇಲ್ಲಿ ಬಂದದಿ ಸದ್ ಊರಾನ್ ಮಂದಿ ಏನೆಲ್ಲ ಗೊತ್ತೇ ನಿನಗ?
ಏನಲ್ಲ ತರ
ಊರಾನ್ 3 ವರ್ಷ ಆಯ್ತ್ ತಿರ್ಗಾಡ್ತಾನ ಹೆಂಡತಿನ ಕರ್ಕೊಂಡ.
ಒಂದ್ ಟಿಕೆಟ್ ಒಂದ್ ದಿನ ಸಿಕ್ಕಿಲ್ಲ ನಮಗ. ಈ ಸತಿ ಏನ್ರ ಮಾಡಿ ಹೇಳಿನ ಗೌಡಗೆಲ್ಲ, ನೀ ವಿಚಾರ ಮಾಡಕ್ ಹೋಗ್ಬೇಡ ಒಟ್ಟೆ.
ನಿಂದ್ರವ್ರ ಯಾರು?
ನನ್ ಹೆಂಡ್ತಿ ನಿಂದಿರ್ತಾಳು.
ನಿನ್ನ ಹೆಂಡತಿಗೆ ಭೇಟಿ ಆಗತ್ತೆ ಹೇಳಿ ನನಗೆ.
ಅಲ್ಲಿಗೆ ಹೋಗೋಣ ಬಾ, ಭೇಟಿ ಆಗಾಕ. ಇಲ್ಲಿಗೆ ಬರಂಗಿಲ್ಲಕಿ ಹೊಳೆ ವಾಪಸ್ ಈಗ.
ಅಲ್ಲಿಗೆ ಬರ್ಲೆ?
ಅಲ್ಲಿಗೆ ಹೋಗೋಣ ಬಾ.
ನೋಡು ನಂದು ಕಂಡೀಷನ್.
ಏನೇನಪ್ಪ ನಿನ್ ಕಂಡೀಷನ್?
ಹಾ, ನಾ ಆನಂದದಾಗ ಇರ್ಬೇಕು.
ಎದ್ರಾಗ?
ಹೊಟ್ಟೆ ಆನಂದದಾಗ ನಾ ಯಾವಾಗಲೂ ಹಿಂಗೆ ಇರ್ಬೇಕು.
ನಾನು ಏನ್ ಆರಿಸಿ ಬಂದಳಿದ್ರಿ ವಿಮಾನದಾಗ ತಿರುಗಾಡತ್ತೆ ನೀ.
ವಿಮಾನ ಬೇಕಾಗಿಲ್ಲ ನನಗ.
ಹಾ.
ನಾ ಏನಿದ್ರು ಆನಂದದಾಗ ಇರೋನ.
ಆಯ್ತಳ ಬಾ.
ಹಾ.
ನಾನು ಹೆಂಡತಿಗೆ ಹೋಗಿ ಭೇಟಿ ಆಗೋಣ ಬಾ.
ಮತ್ ಹೇಳಿದಿಲ್ಲ, ಮಾತಾಡಿದಿಲ್ಲ?
ನಾ ಎಲ್ಲ ಮಾತಾಡೀನಿ ಬಾ ನೀ.
ಹಾ.
ಒಟ್ಟು ಆರಿಸಿ ಬರ್ಬೇಕು. ಅದು ತಿಂಡಿ ಬಿದ್ದಿ ಬಿಟ್ಟದ ನನಗೆ ಒಟ್ಟು ಊರಾಗ.
ನೀ ಭಾಳ ಮಾತಾಡ್ದ, ನನಗೆ ಹೊಟ್ಟೆ ಮಾತಾಡೋದಿಲ್ಲ.
ನೋಡಿ ಓ ಪಕ್ಯ, ನಾನು ಹೇಳಿರ್ತಾಳ ಮನ್ಯಾಗ, ಒಂದ್ ಸ್ವಲ್ಪ ಏನ್ರ ಹೇಳಿ ಬರತೈತ.
ನಿನ್ ಹೇಳ್ತೆ ಕಿರೋಲ್ರಕ್ಕ, ಯಾರೇ ಕಿರೋಲ್ರಕ್ಕ, ನಾನು ತೊಂದು ಮಾಡೋದೇನದ, ಇನ್ನೊಂದು ಪಾರ್ಟಿ ಬರೋದದ, ಅದ್ರ ಜೋಡಿ ನಾ ಮಾತಾಡ್ಬೇಕು.
ಹ್ಮ್
ಒಂದ್ ತಾಸು ಟೈಮ್ ಕೊಡು, ನಾ ಬರ್ತೀನಿ, ಹೋಗ್ನಿ.
ಹ್ಮ್ ಬರ್ತಿಲ್ಲ ಒಟ್ಟ?
ಹೊಟ್ಟೆ ಬರ್ತೀನಿ, ಹೋಗ್ನಿ.
ಏನು ಇದು ಬಡಿದಾಯ್ತು ಮರ ನೋಡ, ಬರೀ ಆರಿಸಿ ಬರ್ಲಿ ಹೇಳತ್ತೀನಿ ನಿನಗ ನಾ. ಭಾಗ್ಯ, ಏ ಭಾಗ್ಯ, ಹೆಂಗ್ಯಾಕ್ ನಿಂತೆ ಬಾಗಲ್ದಾಗ?
ಏ ಬಾಗಲ್ದಾಗ ನಿಂದ್ರೋದ್ ಹೋಲ್ ಬಿಡು, ಏನಾಯ್ತ್ ಪಕ್ಯಾಂದ?
ಪಕ್ಯ ಅಂದ್ರೆ ನಿಂದು ಸಟ್ ಮಾಡ್ದಿಲ್ಲ.
ಹಾ ಏ ಏನಾತ್ ಮಾತಾಡತ್ಯ?
ಏ ಏನಂತ ಮಾತಾಡತ್ತಿ? ಪಕ್ಯ ಅಂದ್ರೆ ನಿಂದು ನಿನಗೆ ಇಲೆಕ್ಷನ್ ನಿಂದ್ರಲಾಕ ಟಿಕೆಟ್ ಸಟ್ ಮಾಡಿನ ಅಂತ ಹೇಳತ್ತೀನಿ ನಾನು ನಿನಗ.
ಮತ್ ಹಂಗ ಅನ್ನಲ್ಲ.
ಈ ಸದ್ ಮನಿಗೆ ಬರ್ತೀನಿ ಅಂದನವ ಇಲ್ಲಿಗೆ.
ಹಾ ಬರ್ತೀನಂದನ? ಹಂಗಾದ್ರ ನಾ ರೆಡಿ ಅಲ್ಲ?
ಹಂಗಾದ್ರ ಪಟ್ನೆ ರೆಡಿ ಹೋಗ್ನಿ.
ಏ ನಾ ಯಾಕ್ ರೆಡಿ ಅಲ್ಲ?
ಹ
ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಲೇನಲ್ಲ ತಿನ್ನ, ನೀ ಏನ್ ನನಗೆ ರೆಡಿ ಮಾಡ್ಲತ್ತಿಲ್ಲ?
ಹಂಗ ಆಯ್ತಾಯ್ತು ಹೋಗ್, ಬರಂಗ್ ಕಾಣ್ತಾನ ನಡಿ, ಪಟ್ನೆ ಹೋಗ್, ಒಳಗ್ ಹೋಗ್.
ಆಯ್ತಾ ಮಾತಾಡಿಲ್ಲ ಎಲ್ಲ ಅವನಿಗೆ?
ಮಾತಾಡಿ ಮಾತಾಡಿ ನಾ ಇಲ್ಲೇ ನಿಂದಿರ್ತೀನಿ, ಹೋಗ್ನಿ ಹೊರಗೆ.
ನನಗೆ ಕೊಡ್ತೀನಿ ಅಂದನ?
ಓಯ್ ಬೇಕಾದಂಗ ಆಫೀಸ್ ಬಂದಿನ, ಯಾಕೆ ಟೆನ್ಷನ್ ತೋತಿ?
ಹಾ
ಹೋಗ್ ಒಳಗ್ ಹೋಗ್ನಿ.
ಅವ ಒಪ್ತಿದ್ದಿಲ್ಲಲ್ಲ ನೀನ್ ನೋಡೋಣ.
ಹಂಗ ಮಾಡಿಟ್ಟಿನ 3 ವರ್ಷ ಆಯ್ತು ಎಡಕಾಡಕತ್ತಿ, ಒಂದ್ ದಿನ ರೀ.
ಏ ನೀ ಮಾತಾಡಿ ಏನ್ ಮತ್ ಏನಾರ?
ಎಲ್ಲ ಮಾತಾಡಿನ ಹೋಗ್ ನೀ ಒಳಗ.
ಆಯ್ತು.
ಬುಲೋಟ್ ಮಾರಂಗ್ ಕಾಣ್ತೀನಿ, ಹೋಗ್ನಿ 2 ದಿವ್ಸಕ್ ನಾ.
ಯವ್ವ ಬುಲೆಟ್ ಮಾಡಿದ್ರೆ ಎದ್ರಾತ್ರಿ ಆಡೋದ
ಹಂಗೆ ಐತಿ ಹೋಗ್ನಿ, ಎತ್ತಿನ ಗಾಡಿ ಕಟ್ಟನ್ ಹೋಗ್ನಿ, ವಿಚಾರ ಮಾಡಬೇಡ.
ಒಟ್ಟ ಇಲೆಕ್ಷನ್.
ಒಟ್ ನೀ ಆರಿಸಿ ಬರ್ಬೇಕು.
ಹಾ ಆಯ್ತ್
ಹೋಗ್. ನಾ ಇಲ್ಲೇ ತಿರುಗಾಡ್ತೀನಿ ಹೋಗ್ನಿ. ಒಟ್ಟು ನನ್ನ ಹೆಂಡ್ತಿ ಆ ಸಿಟ್ಟಿನ ಮೇಲೆ ಒಟ್ಟು ಕುಂದ್ರಬೇಕು. ಒಟ್ಟ ಕುಂದ್ರತನ ನಾನು ಬಿಡೋ ಮಗ ಅಲ್ಲ. ಮತ್ತ ನೀವು ಪಕ್ಕೆ ಏನ ಬರಲಾಗ್ಯಾನ? ಏ ಭಾಗ್ಯ, ಒಂದ್ ಸ್ವಲ್ಪ ಕೆಲಸ ಅದನ್ನ ಹೋಗಿ ಬರ್ತೀನಿ ಏನ.
ಆಯ್ತ್ ಆಯ್ತ್ ಹೇಳ್ರಿ, ಹೋಗ್ ಬರ್ರಿ.
ಅದಾನ್ ಮಗ ಮನ್ಯಾಗಾರೆ ಬಸಣ್ಣ, ಅವ್ನು ಹೇಳ್ತಿಲ್ಲೇ ಕೂತಾಳ. ಎಲ್ಲಿ ಹೋಗ್ಯಾನವ ಆ ಭಾಗ್ಯ ನಿನ್ನ ಗಂಡ?
ಅವ ನಿಮ್ಗೆ ನೋಡಕ್ ಹೋಗ್ಯಾನ್ರಿ.
ನನ್ ಯಾಕೆ ನೋಡ್ತಾನವ? ಅವಂದು ನಂದು ಮೊದಲೇ ತಿಂಡಿ ಅದ.
ಅದೇ ರೀ ಸೀಟಿನ ಬಗ್ಗೆ ಮಾತಾಡಕ್ ಹೋಗ್ಯಾನ್ರಿ ನಿಮ್ಗೆ ರೀ.
ನಾನು ಕೈಲಿ ಕೊಡೋದಾಗಲ್ಲವ.
ಹಂಗ್ಯಾಕ್ ಮಾಡ್ತೀರಿ? ನಮ್ ಮಾರಿರಿ ನೋಡ್ರಲ್ಲ.
ನಿನ್ನ ಮಾರಿ ನೋಡಿದ್ರೆ ಕೊಡಂಗ ಆಗ್ತದ ಕರೆ.
ಹಾ ರೀ.
ನಿನ್ನ ಗಂಡ ಅವ ಮಗ ಒಂದು ಸೀಟಿನ ಸಲ ಜಗಳ ತೆಗ್ದವ.
ಹಾ ಅದೆಲ್ಲ ತಲೆ ಹಾಕೋತಾರೇನ್ರಿ ಪಕ್ಕು?
ಏ ಸುಮ್ಮ ಯಾಕೆ ನೀ ಹೇಳತ್ತಿ ಅಂತ ಹೇಳಿ ನಿನ್ನ ಸಲಗಿನ.
ಹಾ. ಮತ್ತ ಅದನ್ನೇ ಹೇಳಾತೀನಲ್ರಿ, ನಾ ಹೇಳಾತೀನ ತಂದೆ ಕೊಡ್ರಲ್ಲ. ಹೋಗಿ ಹೋಗಿ ಆ ಮಾಜಿ ಮೆಂಬರ್ ಕುಡ್ಲಾಕ್ ಓಡಾಡತ್ತಿರ್ಲ.
ಹಾ, ಅವ ಮನುಷ್ಯ ಚಲೋ ಅದನವ, ಅವನಿಗೆ ಕೊಟ್ರೆ ನಮ್ಗೆ ಕೆಲಸ ಆತಾವ.
ಹಂಗಾದ್ರ ನಮ್ ಮಾರಿ ನೋಡಲ್ರಿ.
ಏನ್ ಮಾರಿ ನೋಡ್ತೇವ ನಿಂದು? ನಿನ್ನ ಗಂಡಗ ನನಗೆ ಮೊದಲೇ ಆಗಿ ಬರೋದಿಲ್ಲ.
ಹಂಗ್ಯಾಕ್ ಮಾಡ್ತೀರಿ, ನನ್ಗೆ ಕೊಡ್ರಲ್ಲ ಸೀಟ್.
ನಾ ನಿನ್ನ ಮನಸ್ಸು ನೋಡಿದ್ರೆ ಕುಡಿಬೇಕನ್ನಂಗ ಆಗ್ತದ ಖರೆ, ನಿನ್ನ ಗಂಡನ ಮಾರಿ ನೋಡಿದ್ರ ಕುಡುದಿಲ್ಲ.
ಹಾ ರೀ. ಇಲ್ಲಿ ಬರ್ರಿ, ಸ್ವಲ್ಪ ಕೆಲಸ ಐತಿ.
ಏನು
ಸ್ವಲ್ಪ ಬರ್ರಿ.
ಆಯ್ತು ನೋಡು, ನಿಂದು ಫಿಕ್ಸ್ ಆಯ್ತು ನೋಡು.
ಫಿಕ್ಸ್ ಮಾಡಿದ್ರಿ?
ಹೊಟ್ಟೆ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡಿ, ನಾ ಇರತ್ತನ ಖರೆ.
ಹಾ ಹಾ.
ನಿನ್ನ ಗಂಡಗ ಜರ ತಾಕೀತ್ ಮಾಡು. ಹಾ, ಬರ್ಲಿ.
ಅವ್ ವಿಚಾರ ಹಾಕೋಬ್ಯಾಡ್ರಿ. ಹಾ.
ಹ್ಮ್,
ಸೈ ಯಾವಾಗ ಮಾಡೋದ್ರಿ?
ನೀ ಯಾವ ಬೇಕಾದಾಗ ಬಂದ್ ಮಾಡು.
ಹೌದ್ರಿ?
ಹಾ, ನಾ ಇರ್ತೀನಿ.
ಹಾ
ನಮ್ ಗೌಡನ್ ತಲೆಗೆ ಹಾಕೊಳಕ್ ಹೋಗ್ಬೇಡಿ. ಹಾ, ಬರ್ಲಿ.
ಹಾ ಹಾ. ಹಂಗೆ ಬರ್ತಿ ಬರ್ರಿ.
ಹಾ ಹಾ, ಟಿಕೆಟ್ ಕೊಡೋತನ ಬರ್ತೀನಿ.
ಹಾ ಹಾ ರೀ.
ಹಾ, ಬರ್ಲಿ ಬರ್ಲಿ.
ಹಾ ಹಾ. ಹಳೆ ಜಿಟ್ಟಿ ಒಮ್ಮೆ ಟಿಕೆಟ್ ನನ್ನ ಕೈಯಾಗ ಬರ್ಲಿ, ಬಕೆಟ್ ಹಿಡ್ದ ಬಾಗಿಲ್ಗೆ ಕುಂದ್ರಸ್ತೀನಿ ನಾಯಿಗತ್ಲೆ. ಎಟ್ ರಂಸೋದ್ ಬತ್ತ ವೈದಕ್ ಜಿಟ್ಟಿಗೆ. ಹಾ.
ಇವನು ನಾಡ 3 ದಿವಸ ಆಯ್ತು ಪಕ್ಕೆನ ಭೇಟಿ ಆಗೋಲ್ಲ, ಎಲ್ಲಿ ಹೋಗ್ಯಾನ ಹೇಳ್ಕೊಂಡು ಮಗ. ಟಿಕೆಟ್ ಸಂಬಂಧ ಬಡ್ದಾಡ್ ಸಾಕಾಗ್ಯದ. ಟಿಕೆಟ್ ಒಂದು ಫಿಕ್ಸ್ ಆಯ್ತಂದ್ರ ಸುಮ್ಮ ಅರ್ಬಿ ಇಸ್ತ್ರಿ ಕೊಡ್ತೀನಿ. ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ ನಮಸ್ಕಾರ, ಬಾರಪ್ಪ ಮಾಜಿ.
ಗೌಡ್ರ ಖಾಲಿ ಏನ್ರಿ? 3 ಸಾರಿ ಮೂಲಿ ಕುಂಚಾರ, ಈ ಸಾರಿ ನಂದು ಆಗೇ ಬೇಕ್ರಿ. ಅವ ಪಕ್ಕೆ ಎಲ್ಲಿ ಹೋಗ್ಯಾನ್ರಿ ನಿಮ್ ಪಕ್ಕೆ?
ಪಕ್ಯಾನ್ ಪುಕಾಟ್ ಕೊಡ್ತಾನ, ನಿನ್ ಕೆಲಸ ಆದಂಗ ತಿಳ್ಕೊ, ಅವನಿಗೆ ಹಿಡ್ಕೋನಿ, ನಿನ್ ಕೆಲಸ ಆತದ ಇದ್ರ.
ಹಿಂಗತ್ತೀರ?
ಹಾ, ಯಾಕ ತಿಳ್ಕೊ, ಅವ ನೀವು ಹೊಂದಾಣಿಕ್ಯಾರಿ, ನನಗೂ ಜರ ಉಳಿತದ, ಅವನು ಕುರ್ಸಾಲಿ ಉಳಿಸ್ಕೊಳ್ಳಿ,
ಹಾ ಹಾ. ಮತ್ತ ಬರೇ ಪರ್ಸದವ್ರಿ ಏನ್ರಿ ಪಕ್ಕೆ ನೀವು?
ಎಲ್ಲ ಅವನಿಗೆ ಒಪ್ಪಿಸ್ಬಿಟ್ಟಿನ.
ನಿಂದು ಕ್ಯಾನ್ಸಲ್, ನಿಂದು ಕ್ಯಾನ್ಸಲ್.
ಹಾ, ಬಂದ್ ನೋಡಿ.
ಯಾಕೋ ಪಕ್ಕು ಹಿಂಗ್ಯಾಕ್ ಮಾಡತ್ತಿ? ಮಾನಿ ಹ್ಞೂ ಅಂದಿದಿ.
ಮತ್ತೊಬ್ರಿಗೆ ಮಾತು ಕೊಟ್ಟಿನ ಈಗ.
ಏನು ಬಾದಾಜಿ ಓ ಮಾನಿ, ಮತ್ತ ನಾನ್ ನೀನ್ ಕೂಡಿ ಮಾತಾಡಿಲ್ಲ, ಮತ್ ನಿಂದಿಂದ ಎಲ್ಲ ಕೊಡ್ತೀನಿ ಅಂತ ಹೇಳಿನಿ.
ಏನ್ ಮಾತಾಡ್ತೀವೋ? ಯಾವಾರ ಅವತ್ತೇ ಸೆಟಲ್ಮೆಂಟ್ ಮಾಡಿದ್ರ ಒಂದ್ ತಾಸ್ ಬಿಟ್ಟೆ ಭೇಟಿ ಆಗ್ತೀನಿ, ಇನ್ನೊಂದ್ ತುಸು ನಿಂತು ಭೇಟಿ ಆಗ್ತೀನಿ, ಮತ್ತೊಬ್ರಿಗೆ ಹ್ಞೂ ಅನ್ನ.
ಅಲ್ಲೋ ಪಕ್ಕು, ನೀನ್ ಹುಡ್ಕ್ಯಾಡಿನ ಸಿಕ್ಕಿಲ್ಲ, 3 ದಿನ ಮಳಿ ಹತ್ತಿತ್ತು.
ಮಳೆಯರಿ ಹತ್ಲಿ ಬೆಳೆಯರಿ ಹಾಳಾಲಿ, ನಮಗ್ ತೊಂದ್ ಮಾಡೋದೇನದ?
ಹ್ಮ್,
ನಿನಗ್ ಬೇಕಾದ್ರು ಟಿಕೆಟ್.
ಹಾ.
ಆ ಟಿಕೆಟ್ ಬೇಕಾಗಿತ್ತಲ್ಲ, ನಾನು ಹುಡುಕ್ಯಾಡಿ ತಂದು ಕೊಡ್ಬೇಕಾಗಿತ್ತು.
ಹ್ಮ್. ಹೌದು. ಈ
ಬಸಾಪ್ನ ಹೆಂಡ್ತಿ ಭಾಗ್ಯಾಗ ಆಕಿಗೆ ಸೆಟಲ್ಮೆಂಟ್ ಆದ್ನ ಈಗ.
ಅಪ್ಪೋ ಕರ್ಮದ ಇಲ್ಲ, ಮಳಿ ಹತ್ತಿತ್ತು ಪಕ್ಕಣ, ಹಂಗ ಮಾಡ್ಬೇಡ.
ನೀವ್ ಯಾರಿಗಾರ ಕಿಸ್ಬಾಯಂಗ್ ಸಹಿ ಮಾಡ್ರಿ ಗೌಡ್ರ.
ನನಗ್ ಕೇಳಾರ ನೀ ಹೆಂಗ್ ಮಾಡಿದ್ವು
ಹೊಟ್ಟೆ ನೀವ್ ಯಾರಿಗ್ ಸಹಿ ಮಾಡ್ಲಕ್ ಹೋಗ್ಬೇಡ್ರಿ.
ಹಿಂಗತಿ?
ಯಾರು ಬಾಂಡ್ ಗಿಂಡ್ ತಂದ್ ಸಹಿ ಮಾಡ್ಕೊಂಡ್ ಹೋಗಿ ನಿಂತು ಹೊಯ್ಕೋತೀರಿ ಗೌಡ್ರ.
ಇದು ಬರೋಬರಿ ಮಾತ.
ಹಾ, ನಾ ಎಲ್ಲಿ ಮಾಡತೀನಿ ಅಲ್ಲೇ ಮಾಡೋದ್ ನೀವು.
ಹಾ, ಖರೆ ಅದು. ಅದು
ನಾ ಬ್ಯಾಡ ಅಂದ್ರೆ ಬಿಟ್ಟೇ ಬಿಡೋದು.
ಹ್ಞೂ ಮಾಡ್ತೀನಿ ತೋ.
ಮಾಜಿ ನೀನೊಂದು ಇನ್ನೊಂದು ಫೀಲ್ಡ್ ಮಾಜಿ ನೀರು ಹೋಗ್ನಿ ಹೋಗ್.
ಅಬ್ಬೋ ಫೈಜಾದ ಗೌಡ್ರಿ ಅದ್ರಿ ನೀವು ಇಬ್ರು.
ನೀ ಬಿಡು ನೀ ಜಾಗ, ನಿನ್ ಕ್ಯಾನ್ಸಲ್ ಮಾಡದ್ನಿ.
ಆಯ್ತಾಯ್ತ. ಹಾ.
ಅಲ್ಲೋ ತಾವ್ ಪಾಪ ಅಂದಿದ್ದ ಏನ್ ಸೆಟ್ಲ್ಮೆಂಟ್ ಮಾಡ್ಕೋಬೇಕಿಲ್ಲ ಇಬ್ರು.
ಏ ಏನ್ ಕಿಸ್ಬಾಯ್ ಮಾತಾಡ್ತೀರಿ ಗೌಡ್ರ ನೀವು?
ಅಲ್ಲ, ಹೆಂಗಸರ್ ಮಾರಿ ನೋಡಿ ಮಳ ಹಾಕ್ತೇನ್ ನೀ?
ಏ ಏನ್ ಅನ್ಗಡ ಮಾತಾಡ್ತೀರಿ ಗೌಡ್ರ ನೀವು? ಇವ 3 ಸಲ ಆರಿಸಿ ಬಂದಾನ, ಆ 4 ಸಲ ಬಿದ್ದಾನ, ಮತ್ ಇದೊಂದ್ ಸಲ ಬೀಳಿಲ್ಲ.
ಹಾ ಹಾ, ಪಾಪ ಏನ್ರಿ ನೀವು ಇಬ್ರು ಕೂಡಿಕೆ ಮಾಡ್ಕೊಂಡ್ರ ಆತಿತ್ತಿಲ್ಲ ಅದಕ್.
ಪಾಪ ಬಸಾಪನ ಬಡವ ಮನುಷ್ಯ ರೀ.
ಇರ್ಲಿ. ಹಾ,
ಏನೊಂದ್ ಬುಲೆಟ್ ಗಾಡಿ ಅದ ನಾನು ಶ್ರೀಮಂತ
ಬಡವ್ರು ಹೆಂಗ್ ಬರೀ ಬುಲೆಟ್ ಗಾಡಿ ಮೇಲೆ ಅಡ್ಯಾಡ್ತಾರ. ಗಂಡ ಹೆಂಡತಿ ನಾ ಕಣ್ ಕಾಣ್ಸಾಗ ನೋಡ್ತಿದ್ನೆ, ಈಗ ಆಪರೇಷನ್ ಆಗ್ಯಾವಣ ಅಂತ ಬಿಟ್ಟಿನಿ.
ನೋಡ್ರಿ. ನೀವು ಏನ್ ಹುಚ್ಚದಿರಿ?
ಹ್ಮ್,
ಇದೊಂದ್ ಸಲ ಹೆಣ್ಮಗಳ ಮಾಡ್ಕೊಲ್ಲಲ್ರಿ.
ಪಾಪ ಇರ್ಲಿ, ಆ ರಾಜು ಬಡ ಮನುಷ್ಯ ಅದ, ಏನ್ರಿ ನನ್ಗೆ ಆಪರೇಷನ್ ಆಗೋಣ ಅದಕ್ ಮಾಡಿ ಕೊಡ್ತಾನ ಅಣ್ಣ.
ಏ ನೀವ್ ಹೇಳ್ದಂಗ ನಾ ಕೇಳಿ, ನಾ ಹೇಳ್ದಂಗ ನೀವ್ ಕೇಳ್ತೀರಿ.
ನಾ ಹೇಳ್ದಾಗ ನೀ ಕೇಳ್ಬೇಕು.
ಮಾಡ್ಕೋರಿ ನೀವು ಹಂಗಾದ್ರ. ಹಾ
ಆಯ್ತಾಳ, ನಾ ಬ್ಯಾರೆದವ್ರಿಗೆ ನೋಡ್ಕೋತೀನಿ. ನೀ ನಾ ಹೇಳ್ದಂಗೆ ಕೇಳ್ತಿದ್ರೆ ಇರು, ಇಲ್ಲ ಅಂದ್ರ ನೀ ಹೋಗ್ಬಿಡು.
ವಿಚಾರ ಮಾಡ್ರಿ ಗೌಡ್ರ, ಮೊದಲೇ ಕಣ್ಣು ಕಾಣಿಸೋದಿಲ್ಲ.
ಮಾಡೇ ಹೇಳಿಲ್ಲ ಈಗ. ನೀ ಹೆಂಗಸರ್ ನೋಡಿ ಮಾರಿ ಮಾಳ ಹಾಕುದ್ ನನಗ್ ಬೇಕಾಗಿಲ್ಲ ಯಾವಾರಿದು.
ಹಾ
ನಾ ಬಡವ್ರಿಗೆ ನೋಡವನ, ಗೌಡ್ರದಿನ್ನ.
ನೀವು ಗೌಡ್ರದಿರಿ ಗೌಡ್ರ, ಅದಕ್ಕಲ್ಲಿ ಹೇಳತ್ತೀರಿ.
ಹಾ ಹಾ,
ಇದೊಂದ್ ಸಲ ಕೊಟ್ಟು ನೋಡೋಣಲ್ರಿ. 3 ವರ್ಷ ಆಯ್ತು, ಒಂದ್ ಸೌಂಡ್ ತಿರುಗ್ತದ ನಿಮ್ ಮನಿಯಾಗ ಅವ್ರ ಮನಿ, ಅವ್ರ ಮನಿಯಾಗ ನಿಮ್ ಮನಿ.
ಹಿಂಗತಿ ಏನ್ ಏನ್ ಸೆಟ್ಲ್ಮೆಂಟ್ ಮಾಡ್ಕೊಂಡು ಏನು
ಏ ಹಂಗೇನಿಲ್ರಿ, ಹೆಣ್ಮಗಳು ಅದ ಅಂತೇಳಿ ಈ ಸಲ ಟಿಕೆಟ್ ಬುಕ್ ಮಾಡೇ ಬಂದೇನ್ರಿ.
ಇಲ್ಲ. ಮತ್ತೆ
ಈಗ
ನನಗೂ ಜರ ಭಾಳ ಕಾಣುದಿಲ್ಲ, ಅದಕ್ಕೆ ಸುಮ್ಮ ಕಿವಿಯಾದ್ರ ಹೇಳು.
ಕಾಣ್ಲಕ್ ನಿಮಗ್ ಕಣ್ಣೇ ಕಾಣೋದಿಲ್ಲ, ಕಾಣ್ತದಕ್ಕ.
ಈಗ ಒಂದ್ ಜರ ಜರ ಕಾಣ್ಲಾತ, ಬಿಸಿಲು ಬಿದ್ದದ 2 ದಿನ ಆಯ್ತು. ಈಗ ಒಂದ್ ಜರ ಹೇಳಲ್ಲ ಕಿವ್ಯಾಗ ಏನು ಬ್ಯಾಡತಿ
ನೀವು ಕೇಳಕ್ಕೆ ಹೋಗ್ಬೇಡ್ರಿ ಸುಮ್ಮನೆ. ನಾ ಎಲ್ಲಿ ಮಾಡತ್ತೀನಿ ಸಹಿ ಅಲ್ಲಿ ಮಾಡೋದು ಅಟ್ಟೆ ನಿಮ್ ಕೆಲಸ. ನೀವು ಮತ್ತೆ ಯಾರಿಗಾರ ಹ್ಞೂ ಅಂದಿರಿ ಮತ್ತ ಬ್ಯಾರೆನೇ ಆತದ ನೋಡು.
ಹಿಂಗತಿ.
ಹಾ ಅವನಿಗೆ ಬಸಾಪ್ ನಡೀತಿ ಭಾಗ್ಯಾಗ ಹೇಳಿ ಬಂದೇನ್ರಿ ನಾ ಈಗ.
ಹಾ ಹಾ ಹಾ, ಮಾಡಿದಿ ಆಯ್ತು.
ಫಿಕ್ಸ್ ಮಾಡೀನ್ರಿ ಈಗ. ಹಾ
ಹಂಗಾದ್ರೆ ನಂದೇನಿಲ್ಲ ಇದ್ರಾಗ, ಏನ್ ಮಾಡ್ಕೋತಿ ಮಾಡ್ಕೋ.
ಹಾ ಮತ್ತೆ ಯಾರಿಗಾರ ಹ್ಞೂ ಅಂದಿರಿ.
ಏ ಇಲ್ಲ ಇಲ್ಲ ಇಲ್ಲ.
ಏ ಪಕ್ಯ ಬಂದಿದ್ದ ನೀ ಕಡೆ
ಬಂದಿದಲ್ಲ?
ಬಂದಿದ?
ಹಾ, ಸಟ್ಲೆ ಸಟ್ಲೆ ಆಗ್ಬಿಟ್ಟೆ ಅವನ್ ಜೋಡಿ.
ಏನೇನಾಯ್ತ? ಸಟ್ಲ ನಿನ್ನ ಆಸೆ ತೀರ್ದಂಗ ಕಾಣ್ತದ.
ಹಾ,
ನಡಿ ಒಳಗಿನ ಮುಂದೆ ಎಟ್ಟೆ ಟೆನ್ಷನ್ ತೊಗೊಳಕ್ ಹೋಗ್ಬೇಡ ನೀ.
ಸೀಟ್ ನಮ್ದೇ ನೋಡಿ ಈಗ.
ಓ ಬೆಕ್ಕದಂಗ.